ನಮಸ್ಕಾರ ವೀಕ್ಷಕರೇ, ಸುನಿತಾ ಸೃಜನಾತ್ಮಕ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದೇನಪ್ಪ ಈ ದಿನ ಹೊಸ ಖಾದ್ಯ ಅಂದ್ಕೊಂಡ್ರಾ? ಇದು ಎಲ್ಲರಿಗೂ ಗೊತ್ತು, ಆದರೆ ಹೇಗೆ ರುಚಿಕರವಾಗಿ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಈ ದಿನ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವುದಪ್ಪ ಅಂದರೆ ಅದು ಮಜ್ಜಿಗೆ ಮೆಣಸಿನ್ಕಾಯಿ. ಈಗ ನಾವು ಬೇಸಿಗೆ ಸಮಯ ಬಂತು, ಇನ್ನೇನು ಇವಾಗ ನಾವು ವರ್ಷಕ್ಕಾಗೋಷ್ಟು ಎಲ್ಲ ಊಟಕ್ಕೆ ನೆಂಚ್ಕೊಳೋ ಅಂತಹ ತಿಂಡಿಗಳನ್ನ ಮಾಡಿಟ್ಕೊತೀವಿ. ಹಾಗಾಗಿ ಮೊದಲಿಗೆ ಏನು ಮಾಡ್ಕೊತೀವಿ, ಹೆಚ್ಚಿಗೆ ನಾವು ಮಜ್ಜಿಗೆ ಮೆಣಸಿನ್ಕಾಯಿ, ಸಂಡಿಗೆ ಎಲ್ಲ ಮಾಡ್ಕೊತೀವಿ. ಹಾಗಾದರೆ ಈ ದಿನ ನಾನು ನಿಮಗೆ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋಕ್ಕೆ ನಾವು ಮೊದಲಿಗೆ ಒಂದು ಪುಡಿ ತಯಾರಿಸ್ಕೊಂಡ್ಬಿಡೋಣ. ಈ ಪುಡಿ ತಯಾರಿಸ್ಕೊಂಡ್ಬಿಟ್ರೆ ಸುಲಭವಾಗಿ ನಾವು ಟಿ ವಿ ನೋಡ್ಕೊತ ಕೂತಿರ್ತೀವಲ್ಲ, ಅದೇ ಸಮಯದಲ್ಲೇ ಈ ಮಜ್ಜಿಗೆ ಮೆಣಸಿನ್ಕಾಯಿನ ಸುಲಭವಾಗಿ ರೆಡಿ ಮಾಡ್ಕೋಬೋದು. ಹಾಗಾದರೆ ಪುಡಿ ತಯಾರಿಸ್ಕೊಳ್ಳೋಕ್ಕೆ ಸಾಮಗ್ರಿಗಳು ನೋಡೋಣ. ನೋಡಿ, ಇಲ್ಲಿ ಜೀರಿಗೆ ಒಂದು ಲೋಟ, ಕೊತ್ತಂಬರಿ ಕಾಳು ಅರ್ಧ ಲೋಟ ಹಾಗೂ ಮೆಂತ್ಯಕಾಳು ಒಂದು ಕಾಲು ಲೋಟದಷ್ಟು, ಒಂದು ಚ ದೊಡ್ಡ ಚಮಚದಷ್ಟು ಉಪ್ಪು, ದಪ್ಪ ಉಪ್ಪು. ಆಮೇಲೆ ನಾವು ಮಜ್ಜಿಗೆಗೆ ಹಾಕ್ತೀವಿ, ಆದರೆ ಈಗ ಪುಡಿಗೆ ತುಂಬಕ್ಕೆ ಉಪ್ಪಿದ್ರೆ ರುಚಿಯಾಗುತ್ತೆ. ಹಾಗಾಗಿ ಈ ರೀ ಇದಿಷ್ಟು ಸಾಮಗ್ರಿ ಹಾಕಿ ನಾವು ಪುಡಿ ಮಾಡ್ಕೊಂಡು ಬರಬೇಕು. ನೋಡಿ, ಇಲ್ಲಿ ಜೀರಿಗೆ, ಕೊತ್ತಂಬರಿ ಕಾಳು, ಮೆಂತ್ಯ, ಉಪ್ಪು ಇಷ್ಟು. ಈಗ ಇಷ್ಟು ನಾವು ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಡೋಣ. ಈಗ ನೋಡಿ, ಈಗ ನಾನು ಒಂದು ಕೆ ಜಿಯಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಕಡ್ಡಿಗಾಯಿ ಉದ್ದ ಇದ್ದರೆ ಚೆನ್ನಾಗೆ ಇದು. ಕಡ್ಡಿಗಾಯಿ ಅಂದಾಗ ತೀರಾ ಖಾರನೂ ಇರಲ್ಲ, ತೀರಾ ಸಪ್ಪೆನೂ ಇರಲ್ಲ. ಇದು ತುಂಬ ರುಚಿಯಾಗುತ್ತೆ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ಕೊಳ್ಳೋಕ್ಕೆ. ನೋಡಿ, ಈ ರೀತಿ ಚೆನ್ನಾಗಿ ತೊಳ್ಕೊಬೇಕು. ಅದರಲ್ಲಿ ಕೊಳೆ ಎಲ್ಲ ಇರುತ್ತಲ್ಲ, ತೊಳ್ಕೊಂಡು ಒಂದು ಐದು ನಿಮಿಷ ಈ ರೀತಿ ಒಂದು ಬಿಳಿ ಬಟ್ಟೆ ಮೇಲೆ ಹಾಕಿಬಿಟ್ರೆ ನೀರೆಲ್ಲ ಹೀರ್ಕೊಳ್ಳುತ್ತೆ. ಇನ್ನೊಂದು ಏನಪ್ಪ ಅಂದರೆ ನೋಡಿ, ಈಗ ಹಸಿಮೆಣ್ಸಿನ್ಕಾಯಿ ನಾವು ಮುಟ್ಟಿದರೆ ಕೆಲವೊಬ್ಬರಿಗೆಲ್ಲ ಸೂಕ್ಷ್ಮ ಇರೋದ್ರಿಂದ ಕೈ ಹುರಿಯುತ್ತೆ. ಆವಾಗ ನಾವೇನು ಮಾಡಬೇಕಂದ್ರೆ ಅಡುಗೆ ಎಣ್ಣೆ ಹಚ್ಕೋಬೇಕು. ಕೈಗೆ ಎಣ್ಣೆ ಹಚ್ಕೊಂಡು ಅದನ್ನು ಈ ರೀತಿ ಗೀರಬೇಕು. ಈಗ ಹಾಗೆ ಹಾಕ್ಬಿಟ್ರೆ ಅದು ಬೇಗ ಹತ್ತೋದು ಇಲ್ಲ ಮತ್ತು ರುಚಿ ಆಗಲ್ಲ ಮಜ್ಜಿಗೆ ಮೆಣಸಿನ್ಕಾಯಿ. ಹಾಗಾಗಿ ಈ ರೀತಿ ಮಜ್ಜಿಗೆ ಮೆಣಸಿನ್ಕಾಯಿಗೆ ಹಾಕೋಕ್ಕೂ ಮಜ್ಜಿಗೆಗೂ ಹಾಕೋಕ್ಕೂ ಮುಂಚೆ ನಾವು ಮೆಣಸಿನ್ಕಾಯಿನ ಈ ರೀತಿ ನೋಡಿ, ಈ ರೀತಿ ಮಾಡಿಕೊಂಡ್ರೆ ಮತ್ತು ಎರಡು ಕಡೆಗೂ ಓಪನ್ ಆಗಬಾರ್ದು, ಒಂದೇ ಸರಿ ಒಂದೇ ಕಡೆ ನೋಡಿ, ಹಿಂದ್ಗಡೆ ಹಾಗೇ ಇದೆ, ಇಲ್ಲಷ್ಟೇ ಮಧ್ಯಕ್ಕಷ್ಟೇ ಈ ಥರ ಮಾಡ್ಕೊಂಡಿರ್ತೀನಿ. ಈಗ ಮಾಡ್ಕೊಳೋದ್ರಿಂದ ಎಲ್ಲ ಮಸಾಲೆ ನಾವೇನು ತುಂಬಕ್ಕೆ ಈಸಿ ಆಗುತ್ತೆ. ನಾವೇನು ರುಬ್ಕೊಂಡ್ವಲ್ಲ, ಪುಡಿ ಮಾಡ್ಕೊಂಡ್ವಲ್ಲ ಅದನ್ನು. ಮತ್ತು ಇನ್ನೊಂದಪ್ಪ ಅಂದರೆ ಕೆಲವೊಬ್ರಿಗೆ ಹಸಿಮೆಣ್ಸಿನ್ಕಾಯಿ ಗ್ಯಾಸ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೋಡಿ, ಈಗ ಈಗ ನಾವೀಗ ಹೆಂಗಿದ್ರು ಈಗ ಓಪನ್ ಮಾಡಿರ್ತೀವಲ್ಲ, ಇಲ್ಲಿಂದ ತುಂಬ ಸುಲಭವಾಗಿ ಬರುತ್ತೆ. ನೋಡಿ, ಈ ರೀತಿ ಹಿಂಗೆ ತಕ್ಕಂತ ಹೋಗ್ಬಿಟ್ರೆ ಇರಲಿ, ಒಂದು ಸ್ವಲ್ಪ ಇರುತ್ತೆ, ಒಂದು ಸ್ವಲ್ಪ ಇದ್ದರೆ ರುಚಿಯಾಗುತ್ತೆ. ಹಾಗಂತ ಅಷ್ಟು ತೆಗಿಯೋದು ಬೇಡ, ಎಲ್ಲನೂ ಬೀಜ ಇರೋದು ಬೇಡ. ಇದ್ದರೆ ಏನಾಗ್ಬಿಡುತ್ತಪ್ಪ ಅಂದರೆ ಗ್ಯಾಸ್ ಆಗೋದು ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬೀಜನೆಲ್ಲ ತಕ್ಕೊಂಡ್ಬಿಟ್ಟು ಅಯ್ಯೋ, ಈ ರೀತಿ ಮಾಡೋಕ್ಕೆ ನಮ್ಮ ಹತ್ರ ಸೂಜಿ ಇಲ್ಲಪ್ಪ ಅಂತ ಹೇಳಿ ಚಿಂತೆ ಬೇಡ. ದಪ್ಪ ಸೂಜಿ ಇಲ್ಲದ್ರೂ ಪರವಾಗಿಲ್ಲ, ಈ ರೀತಿ ನೋಡಿ ಚಾಕುನಲ್ಲೂ ಸುಲಭವಾಗಿ ಮಾಡ್ಬೋದು. ಏನು ನಮಗೇನು ನಮ್ಮ ಮನೇಲಿ ಏನಿರುತ್ತೋ ಅದೇ ವಸ್ತುಗಳಿಂದ ನಾವು ಸುಲಭವಾಗಿ ಯಾವ ರೀತಿ ಮಾಡೋದು ಅಂತ ಹೇಳಿ ಕಲ್ತ್ಕೋಬೇಕು. ನೋಡಿ, ಈಗ ಸೂಜಿ ಇಲ್ಲಪ್ಪ, ಅಯ್ಯೋ ಈಗ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋಂಗಿಲ್ವ, ಬೇಡ. ಏನು ಏನಾದರೂ ಆಗಲಿ ನಾವು ಇದರ ಒಂದು ವಸ್ತುನ ಉಪಯೋಗಿಸಿ ಹೇಗೆ ಮಾಡೋದು ಅಂತ ಹೇಳಿ ಕಲ್ತ್ಕೋಬೇಕು. ನೋಡಿ, ಈಗ ಚಾಕುನಲ್ಲೂ ಎಷ್ಟು ಸುಲಭವಾಗಿ ಬರ್ತಾಯಿದೆ, ಹೌದಾ? ಇದರಲ್ಲೂ ಬೀಜ ಎಲ್ಲ ತೆಗಿಯೋಕ್ಕೆ ತುಂಬ ಸುಲಭವಾಗುತ್ತೆ. ನೋಡಿ, ನಾವೀಗ ಬೀಜ ಎಲ್ಲ ತೆಗೆದಿಟ್ಕೊಂಡಿದ್ವಲ್ಲ, ಆ ಮೆಣಸಿನ್ಕಾಯಿಗೆ ಈ ರೀತಿ ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಆವಾಗಲೇ ಅಳತೆ ತೋರಿಸಿದ್ನಲ್ಲ, ಆ ಅಳತೆದು ಪುಡಿ ಮಾಡಿಟ್ಕೋಬೇಕು. ಏನು ಜಾಸ್ತಿ ಆಯ್ತಪ್ಪ ಅಂದರೆ ಅದೇನು ಸುಮ್ಮನೆ ಉಳಿಯಲ್ಲ, ಅದನ್ನು ಮುಂದೆ ಹೇಗೆ ಉಪಯೋಗಿಸ್ಕೊಳೋದು ಪುಡಿ ಅಂತ ತೋರಿಸ್ತೀನಿ. ಹಾಗಾಗಿ ಒಂದು ಕೆ ಜಿಗೆ ಅಷ್ಟು ನಾನು ಏನು ತೋರಿಸಿದ್ನಲ್ಲ ಆ ಅಳತೆಯ ಕೊತ್ತಂಬರಿ ಕಾಳು, ಜೀರಿಗೆ ಮತ್ತು ಮೆಂತೆ, ಸ್ವಲ್ಪ ಉಪ್ಪು ಹಾಕಿ ಪುಡಿ ಮಾಡಿಟ್ಕೊಂಡಿರೋದು. ನೋಡಿ, ಈಗ ಪ್ರತಿಯೊಂದಕ್ಕೂ ಈ ರೀತಿ ತುಂಬ್ತಾ ಇದ್ದೀನಿ.
ನಿನ್ನ ಕೈಯೇ ಬರ್ತಾಯಿಲ್ಲ
ನಾನು ಹೇಳಿದ್ನಲ್ಲ, ಇದೇನು ಬೇರೆ ಸಮಯದಲ್ಲಿ ಮಾಡೋದು ಬೇಡ ಕೆಲಸ ಅಂತ ಹೇಳಿ.
ನೋಡಲ್ಲ.
ನೋಡಿ, ಟಿ ವಿ ಮುಂದೆ ಕುತ್ಕೊಂಡು ನೋಡ್ತಾ ಇರ್ತೀವಲ್ಲ ಸಂಜೆ ಸಮಯದಲ್ಲಿ, ಆವಾಗ ಇದನ್ನೆಲ್ಲ ಈ ರೀತಿ ತುಂಬಿಟ್ಕೋಬೇಕು. ನೋಡಿ, ಈ ರೀತಿ ಆಗುತ್ತೆ. ಈಗ ನೋಡಿ, ಬೀಜ ಎಷ್ಟು ಬಂದಿದೆ ನೋಡಿ. ಈ ರೀತಿ ಎಲ್ಲ ಪ್ರತಿಯೊಂದು ಹಸಿಮೆಣಸಿನ್ಕಾಯಿ ಒಳಗೆ ನಾವೀಗ ಏನು ತಯಾರಿಸಿಟ್ಟಿಟ್ಕೊಂಡಿದ್ವಲ್ಲ ಆ ಪುಡಿನ ಈ ರೀತಿ ತುಂಬಿಡಬೇಕು. ಈಗ ಹಂಗೆ ಪುಡಿ ತುಂಬಲಿಲ್ದಂಗೆ ಹಂಗೆ ಮಜ್ಜಿಗೆ ಎಲ್ಲ ಹಾಕಿ ಸಹ ಮಾಡ್ತಾರೆ, ಆದರೆ ಈ ರೀತಿ ತುಂಬಿರೋದ್ರಿಂದ ತುಂಬ ರುಚಿಯಾಗುತ್ತೆ. ಒಮ್ಮೆ ಮಾಡಿ ನೋಡ್ಕೊಳ್ಳಿ, ಆವಾಗ ಇನ್ಮೇಲಿಂದ ಪ್ರತಿ ಸರಿ ಹೀಗೆ ಮಾಡ್ತೀರ. ನೋಡಿ, ನಾವು ಪುಡಿಗೆ ಸ್ವಲ್ಪ ಉಪ್ಪು ಹಾಕಿದ್ವಿ. ಈಗ ಮತ್ತೆ ಮೊಸರನ್ನ, ಗಟ್ಟಿ ಮೊಸರು ಇರುತ್ತಲ್ಲ ಅದನ್ನು ಸ್ವಲ್ಪ ಸೋಸ್ಕೋಬೋದು, ಇಲ್ಲ ಗಟ್ಟಿ ಮೊಸರಿಗೆ ಹಾಕ್ಬೋದು ಬೇಕಿದ್ರೆ. ಸೋಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ನೀರು ಮಾಡಬಾರ್ದು, ಅದು ಮಂದಾಗಿರಬೇಕು. ನೋಡಿ, ಈಗ ಅದಕ್ಕೆ ಏನು ನಾವು ತುಂಬಿ ಉಳಿದಿತ್ತಲ್ಲ ಪುಡಿ, ಅದರಲ್ಲಿ ಆ ಪುಡಿನೂ ಸಹ ಹಾಕಿ ನೋಡಿ, ಈಗ ತುಂಬಿಟ್ಕೊಂಡಂತಹ ಹಸಿಮೆಣಸಿನ್ಕಾಯಿ ಸಹ ಹಾಕ್ತಾಯಿದ್ದೀವಿ. ನೋಡಿ, ಈಗ ಎಲ್ಲ ಚೆನ್ನಾಗಿ ಒಳಗೆ ತುಂಬಿರೋದ್ರಿಂದ ರುಚಿಯಂತೂ ಬೇಗ ಚೆನ್ನಾಗಿ ಹತ್ಕೊಳ್ಳುತ್ತೆ ಮತ್ತು ರುಚಿನೂ ಅಷ್ಟೇ ಚೆನ್ನಾಗಾಗುತ್ತೆ. ನೋಡಿ, ಸುಮಾರು ಒಂದು ಕೆ ಜಿಯಷ್ಟು ಹಸಿಮೆಣಸಿನ್ಕಾಯಿನೆಲ್ಲ ನಾನು ಈ ರೀತಿ ತುಂಬ್ಕೊಂಡಿದ್ದೀನಿ. ಈಗ ಆ ಮಜ್ಜಿಗೆ ಒಳಗೆ ಹಾಕ್ತಾಯಿದ್ದೀನಿ. ಮಜ್ಜಿಗೆ ಅಂದರೆ ನೀರಿರಬಾರ್ದು, ಮಂದಾಗಿರಬೇಕು, ಅವಾಗೇ ಅದು ರುಚಿಯಾಗೋಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಈ ರೀತಿ ಹಾಕಿ ಅದು ಚೆನ್ನಾಗಿ ಮುಳುಗಬೇಕು. ಈಗ ನಾವೇನೇ ಅಂದರೂ ಸ್ವಲ್ಪ ಮೇಲೆ ಬಂದುಬಿಡುತ್ತೆ. ಅವಾಗ ಏನು ಮಾಡಬೇಕಪ್ಪ ಅಂದರೆ ನೋಡಿ, ಈ ರೀತಿ ಒಂದು ಕಲ್ಲನ್ನ ನಾವು ಇಟ್ಬಿಡಬೇಕು. ಆವಾಗ ಅವೆಲ್ಲ ಮೆಣಸಿನ್ಕಾಯಿ ಭಾರಕ್ಕೆ ಮುಳುಗೋಗುತ್ತೆ. ಆವಾಗ ಮುಚ್ಚಿಟ್ಬಿಟ್ರೆ ಆಯಿತು. ನೋಡಿ, ಬೀಜ ತೆಗ್ದಿರೋದ್ರಿಂದ ಎಷ್ಟು ಬೀಜ ಬಂದಿದ್ದಾವೆ, ಹೌದಾ? ಇವೆಲ್ಲ ನಾವು ಬೀಜ ತಿಂದರೆ ಗ್ಯಾಸ್ ಆಗಿಬಿಡುತ್ತೆ. ಹಾಗಾಗಿ ನೋಡಿ, ಈಗ ರಾತ್ರಿ ನಾನು ಹಾಕಿಟ್ಟು ಮೊಸರೊಳಗೆ ಹಾಕಿಟ್ಟಿದ್ನಲ್ಲ, ಅದನ್ನು ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿ ತೆಗಿಬೇಕು. ನೋಡಿ, ತೂತಿರೋ ಜರಡೀಲಿ ಹಾಕಿದ್ದೀನಿ, ಯಾಕಂದರೆ ಅದರಲ್ಲೂ ಮಜ್ಜಿಗೆ ಎಲ್ಲ ಅಂಟ್ಕೊಂಡಿರುತ್ತಲ್ಲ, ಅಷ್ಟೇ ಇರಬೇಕು, ಹಸಿ ಹಸಿ ಇರಬಾರ್ದು. ಇವಾಗ ನಾವು ಅದನ್ನು ತೆಗೆದು ಒಣಹಾಕ್ಬೇಕಾಗುತ್ತೆ. ನೋಡಿ, ಎಷ್ಟು ನೀರಿದೆ ಮಜ್ಜಿಗೆ, ಹೌದಾ? ಅದಿದ್ದಾಗ ಒಣಗಲ್ಲ, ಬಟ್ಟೆ ಮೇಲೆ ಬಟ್ಟೆಗೆಲ್ಲ ಹಸಿ ಹತ್ತು ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಎಲ್ಲ ಈ ರೀತಿ ಮಾಡಿಕೊಂಡು ಒಣಹಾಕಬೇಕು. ನೋಡಿ, ಈ ರೀತಿ ಒಂದು ದಿನಕ್ಕೆ ಈ ರೀತಿ ಒಣಗ್ತು ಸಂಜೆ ಅನ್ನೋಷ್ಟೊತ್ತಿಗೆ. ಆದರೆ ಆವಾಗ ಆ ಮಜ್ಜಿಗೆನ ಏನು ಮಾಡಬೇಕಪ್ಪ ಅಂದರೆ ಅದನ್ನು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ ನಾವು, ಯಾಕಂದರೆ ಹುಳಿ ಬರೋದು ವಾಸನೆ ಆಗೋದು ಆಗುತ್ತಲ್ಲ. ಹಾಗಾಗಿ ನೋಡಿ, ಈಗ ಮತ್ತೆ ತಂದು ನಾನು ಸಂಜೆ ತಂದು ಮತ್ತೆ ಈಗ ಅದೇ ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ ಆ ಮಜ್ಜಿಗೆನ ಹೊರಗೆ ತೆಗೆದು ಈ ರೀತಿ ಹಾಕಿಡ್ತಾ ಇದ್ದೀನಿ. ಇದೇ ರೀತಿ ಪ್ರತಿದಿನ ಮೂರು ದಿನ ಮಾಡ್ಬೇಕು ನಾವು. ನೋಡಿ, ಮೂರು ರಾತ್ರಿ ಈ ರೀತಿ ನೆನೆಸ್ಬೇಕು. ನೋಡಿ, ಚೆನ್ನಾಗಿ ಒಣಗಿ ಹೇಗಾಯಿತು, ಎಷ್ಟು ಬೆಳ್ಳ ಬೆಳ್ಳಗಾಯ್ತಲ್ವ. ನೋಡಿ, ಹಸಿರಿದ್ದಿದ್ದೆಲ್ಲ ಮಜ್ಜಿಗೆ ಹೀರ್ಕೊಂಡು ಒಣಗಿ ರುಚಿಯಾಗಾಗಿದೆ. ಬನ್ನಿ ಈಗಾದರೆ ಈಗ ಕರ್ದು ನೋಡೋಣ ಹೇಗಾಗಿದೆ ಅಂಥೇಳಿ. ಚೆನ್ನಾಗಿ ಒಣಗಿದ್ರೆ ನೋಡಿ, ಎಣ್ಣೆನೂ ಚೆನ್ನಾಗಿ ಕಾದಿರಬೇಕು. ನೋಡಿ, ಒಂಚೂರು ಹಾಕಿ ನೋಡಬೇಕು. ಇದಕ್ಕೇನು ಭಾಳ ಎಣ್ಣೆ ಬೇಡ, ಯಾಕಂದರೆ ಆ ಪುಡಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಬಿಟ್ಕೊಳ್ಳುತ್ತೆ. ಹಾಗಾಗಿ ಎಣ್ಣೆ ಸುಮ್ಮನೆ ಕೊಳೆ ಆಗುತ್ತೆ. ಹಾಗಾಗಿ ನೋಡಿ, ಸ್ವಲ್ಪ ಎಣ್ಣೆಯಲ್ಲೇ ಎಷ್ಟು ಚೆನ್ನಾಗಿ ಆಗಿದ್ದಾವೆ, ನೋಡಿದ್ರೇ ತಿನ್ನಬೇಕು ಅಂತ ಇದೆ ತಾನೇ. ಮತ್ತು ನೋಡಿ, ಇಲ್ಲಿ ನಾನು ಇದೇ ರೀತಿ ಮಜ್ಜಿಗೆ ಮೆಣಸಿನ್ಕಾಯಿ ರೀತಿಯೇ ಟೊಮೆಟೊ ಕಾಯಿದು ಏನಪ್ಪ ಅಂತ ಅನ್ಕೊತೀರ ನೋಡಿ, ಟೊಮೆಟೊ ಕಾಯಿದು ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಾಯಿತು. ಈಗ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿದ್ದು ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಬೇಕು ಅಂದರೆ ನಾನು ಮಜ್ಜಿಗೆ ಮೆಣಸಿನ್ಕಾಯಿ ಥರನೇ ನಾನು ಟೊಮೆಟೊ ಕಾಯ್ದು ಹೇಗೆ ಮಾಡ್ತೀನಿ, ಇದು ಜವಳಿಕಾಯಿ ನೋಡಿ, ಇದು ಅನ್ಸೋದೇ ಇಲ್ಲ ಅಲ್ವಾ, ಅದನ್ನು ಸಹ ಮಾಡ್ತೀನಿ ಹೇಗೆ ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ.
ಹಾಗಾದರೆ ಗೊತ್ತಿದೆ ಅಲ್ಲ, ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನೂ ಹೆಚ್ಚಿನ ವಿಡಿಯೋ ತೋರ್ಸೋಕ್ಕೆ ನಿಮಗೆ.
ಪ್ರೋತ್ಸಾಹ ಸಿಗುತ್ತೆ. ಧನ್ಯವಾದಗಳು ವೀಕ್ಷಕರೇ.